ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹೇಳಿ ಸರ್.
ಹಾಂ, ಕಾರ್ ಹಾಕಿದ್ರಲ್ಲ ಸರ್ ಇದು?
ಸರ್, 2018 ಮಾಡಲು, automatic Swift, ZDI plus.
Automatic ಶಿಫ್ಟಾ ಇದು, ZDIನಾ?
ಹಾಂ, ಹೌದು.
Okay, model sir?
ಮಾಡಲ್ 2018.
Okay, owner?
Owner single.
Okay, first ಓನರಲ್ಲಿ ಐತ್ರಾ?
ಹಾಂ, ಫಸ್ಟ್ ಓನರು.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ 1,08,000.
Okay, tyre condition?
Condition ತುಂಬ ಚೆನ್ನಾಗಿದೆ.
Okay, back side, front?
ಎಲ್ಲ ಎಲ್ಲ ಚೆನ್ನಾಗಿದೆ.
ಸ್ಟೆಪ್ನಿ?
ಬಂಪರ್ ಒಂಚೂರು ಸ್ಕ್ರ್ಯಾಚ್ ಇತ್ತು, ಟಚಪ್ ಮಾಡಿಸಿದ್ದೀನಿ.
ಹಾಂ ಹಾಂ
ಹ್ಞೂ, ಬಾಕಿದೆಲ್ಲ ಚೆನ್ನಾಗಿದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, FC, insurance?
ಹಾಂ, FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಓಕೆ.
ಸೀಟ್ ಕುಷನ್ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು?
ಇಲ್ಲ, ಸಣ್ಣ ಪುಟ್ಟ ಅದೇ ಬಂಪರ್ ಒಂದು ಟಚಪ್ ಮಾಡ್ತೀನಿ, ಬಾಕಿದೆಲ್ಲ ಚೆನ್ನಾಗಿದೆ.
ಓಕೆ, ಬಂಪರ್ ಒಂದು ಬಿಟ್ಟರೆ ಏನು ತೊಂದರೆ ಇಲ್ಲಲ್ಲ ಸರ್ ಇವಾಗ?
ಇಲ್ಲ ಇಲ್ಲ ಇಲ್ಲ.
ಓಕೆ ಸರ್, ಇವಾಗ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೂ ಇಲ್ಲ ಸರ್.
ಹ್ಞೂ, ಓಕೆ, ಇಂಟೀರಿಯರ್?
ಎಲ್ಲ ಅದರಲ್ಲೇ ಬರುತ್ತಲ್ಲ ZDI ಪ್ಲಸ್ಸಲ್ಲಿ.
ಓಕೆ ಸರ್, ಇಂಟೀರಿಯರ್ ಇವಾಗ power steering, power window, music system ಎಲ್ಲ ವರ್ಕಲ್ಲಿದೆಯಾ, AC?
ಎಲ್ಲ ಎಲ್ಲ ವರ್ಕಿಂಗ್ ಇದೆ.
ಓಕೆ ಸರ್, ಇದಕ್ಕೆ ಏನು ಆಗುತ್ತೆ ಸರ್ ಪ್ರೈಸ?
ಸರ್, ಪ್ರೈಸು 6.75 ಹೇಳ್ತಾ ಇದ್ದೀನಿ.
6,75,000?
ಹೌದು.
ಓಕೆ ಸರ್, ನಿಮ್ಮ ಕೈಯಾಗ ಏನು ಕೊಡ್ತೀವಿ ಸರ್ ಮೈಲೇಜ?
ಮೈಲೇಜ್ ನಂದು 20-22 ಬರುತ್ತೆ ನನಗೆ.
ಡೀಸೆಲ್ ವೇರಿಯಂಟಾ?
ಹಾಂ.
ಓಕೆ, 6,75,000 ರೇಟ್ ಹೇಳತ್ತೀರಿ, ಕೊಡೋದು ಏನು ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
6.5 ಕೊಡೋಣ.
6.5 ಕೊಡ್ತೀರಾ?
ಹೌದು.
ಓಕೆ, 6.5 ಫೈನಲ್ ಏನು ಸರ್? ಏನು ಬಂದರೆ ಆಸುಪಾಸು ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಕಮ್ಮಿ ಕೊಡ್ತೀನಿ ಸರ್.
ಓಕೆ, 6.40 ಕೊಡ್ತೀರಾ?
ಹ್ಞೂ, ಹೌದು.
ಓಕೆ, ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತಿಲ್ಲ ಸರ್, ಅಗದಿ ಕಂಡೀಷನ್?
ಎಲ್ಲ ಎಲ್ಲ ಕಂಡೀಷನ್ ಇದೆ, ಎಲ್ಲ ಶೋರೂಮ್ ಮೇಂಟೆನೆನ್ಸು.
ಓಕೆ ಸರ್, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಲೊಕೇಶನ್ ಸರ್ ತಮ್ಮದು?
Location Channarayapatna, Hassan district, Channarayapatna.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay sir, okay, thank you.
Thank you sir.